ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ಪ್ರೋಟೀನ್ ಪೌಡ್ರ್ ಯಾವ ರೀತಿ ಅಂತ ನೋಡೋಣ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ಗೋಡಂಬಿ, ಬಾದಾಮಿ, ಆಮೇಲೆ ಶೇಂಗಾ ಬೀಜ, ಅಂದರೆ ಇದು ಹುರಿದು ಪೀಲ್ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಆಮೇಲೆ ಇದು ಸತ್ತು ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಹುರ್ಕಡ್ಲೆ ಅಂತ ಹೇಳ್ತೀವಿ, ಇದು ಒಂದು. ಆಮೇಲೆ ಅಕ್ರೋಟ್, ಇದು ಫುಲ್ ಮಖಾನಿಯ ಲೋಟಸ್ ಸೀಡ್ಸ್ ಅಂತ ಹೇಳ್ತೀವಿ. ಇಷ್ಟು ಐಟಮ್ಸು, ಡ್ರೈ ಫ್ರೂಟ್ಸು, ಆಮೇಲೆ ಕೆಲವು ಸೀಡ್ಸ್ ಬೇಕಾಗುತ್ತೆ. ಇದು ಬಂದು ನಮಗೆ ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಕರ್ಬೂಜ ಬೀಜ, ಸ್ವಲ್ಪ ಅಗಸೆ ಬೀಜ ಬೇಕಾಗುತ್ತೆ. ನಾನು ಸ್ವಲ್ಪ ಇದು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಾದವ್ರು ಹಾಕ್ಬೋದು, ಬೇಡ ಆದವ್ರು ಬಿಡ್ಬೋದು. ನೋಡಿರಿ, ನಮ್ಮ ಲಿಟಲ್ ಚಾಂಪ್ ಇಲ್ಲ ಅಂದರೆ ನಮ್ಮದು ವಿಡಿಯೋನೇ ಇಲ್ಲ. ನೋಡಿ, ಎಲ್ಲದು ಟೇಸ್ಟ್ ನೋಡೋಕ್ಕೆ ಶುರು ಮಾಡ್ತಾ ಇದ್ದಾನೆ. ಎಲ್ಲದು ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ನಾವು ಸ್ಟವ್ ಹಚ್ಕೊಂಡು ಒಂದೊಂದು ಐಟಮ್ನ ನಿಧಾನಕ್ಕೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಅಕ್ರೋಟ್ ಇದು ಡ್ರೈ ರೋಸ್ಟ್ ಆಯಿತು. ಆದಮೇಲೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇನ್ನೂ ರೋಸ್ಟ್ ಆಗಿದೆ, ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಈಗ ಹುರಿದಿದ್ದಿದೆ, ಸುಮ್ಮನೆ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಬಿಸಿ ಆಗಿದೆ ಇದು, ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಪುಟಾಣಿ ಹುರ್ಗಡ್ಲೆ ಅಂತೀವಲ್ಲ, ಹುರಿದಿದ್ದ ಕಡಲೆ, ಇದು ತುಂಬ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ. ಇದು ರೋಸ್ಟ್ ಆಗಿದೆ. ಇದು ಫೂಲ್ ಮಖಾನ ರೋಸ್ಟ್ ಮಾಡ್ಕೊಳ್ಳೋಣ. ಇದು ಫೂಲ್ ಮಖಾನೂ ರೋಸ್ಟ್ ಆಗಿದೆ. ಈಗ ಈಗ ನೋಡಿ, ಇದು ಪ್ರೆಸ್ ಮಾಡಿ ನೋಡಿದರೆ ಈ ಥರ ಪುಡಿ ಆಗಬೇಕು. ಪುಡಿ ಆಗಿದರೆ ರೋಸ್ಟ್ ಆಗಿದೆ ಅಂತ. ಟ್ರಾನ್ಸ್ಫರ್ ಆಗಿತ್ತಲ್ಲ, ಅದೇ ಬೌಲ್ಗೆ ಹಾಕ್ಕೊಳ್ಳೋಣ. ಯಾವುದಿತ್ತು ಇದು? ಕಲ್ಲಂಗಡಿ ಹಣ್ಣಿನ ಬೀಜ, ಇದು ಕರ್ಬೂಜ ಹಣ್ಣಿನ ಬೀಜ, ಇದು ಪಂಪ್ಕಿನ್ ಕುಂಬಳಕಾಯಿ ಬೀಜ, ನೆಕ್ಸ್ಟ್ ಅಗಸೆ ಬೀಜ, ಎಲ್ಲವುದು ಸೇರಿಸಿ ಹಾಕ್ಕೊಂಬಿಡೋಣ. ಇದೆಲ್ಲ ಸೀಡ್ಸು ಸೇರಿಸ್ಕೊಂಡಿದ್ವಲ್ಲ, ಇದನ್ನು ರೋಸ್ಟ್ ಮಾಡ್ತಾಯಿದ್ದೀವಿ. ಈ ಥರ ಟಪ ಟಪ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ನಾವು ಇದನ್ನು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ, ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದೆಲ್ಲ ಐಟಮ್ಸು ರೋಸ್ಟ್ ಆಗಿದ್ದಿದ್ದು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡೋಣ. ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಮಿಕ್ಸಿ ಜಾರ್ಗೆ ಹಾಕಿದ ಮೇಲೆ ಈ ಥರ ನೈಸಾಗಿ ಪೌಡರ್ ಆಗಿದೆ ಇದು. ಇದಕ್ಕೆ ಬೆಲ್ಲ ಬೇಕಂದರೆ ನೀವು ಸೇರಿಸ್ಕೋಬೋದು, ಬೇಡ ಅಂದರೆ ಬಿಡ್ಬೋದು, ಆಪ್ಷನಲ್ಲು. ಇದು ಪೌಡರ್ಗೆ ಬೆಲ್ಲ ಬೇಕಂದರೆ ಸೇರಿಸ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಈ ಥರ ಮಿಕ್ಸಿಯಿಂದ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಮೇಲೆ ಈ ಥರ ಕಾಣಿಸುತ್ತೆ. ಇದು ಸ್ವಲ್ಪ ತಣ್ಣಗಾದಮೇಲೆ ಈ ಥರ ಒಂದು ಗ್ಲಾಸ್ ಬಾಟ್ಲಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಏನೂ ಆಗಲ್ಲ. ಒಂದು ಹಾಫ್ ಕಪ್ಪು ಬಿಸಿ ಹಾಲು ತಗೊಳ್ಳಿ, ಒಂದು ಪೌ ಒಂದು ಸ್ಪೂನು ಪ್ರೋಟೀನ್ ಪೌಡ್ರ್ ಹಾಕಿ ಒಂದು ಹಾಫ್ ಸ್ಪೂನು ನಿಮಗೆ ಬೆಲ್ಲ ಎಷ್ಟು ಬೇಕೋ ಟೇಸ್ಟಿಗೆ ಇದು ಹಾಕಿ ಸರ್ವ್ ಮಾಡಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಇದರಲ್ಲೇ ಎರಡು ನೆನೆಸಿದ ಖರ್ಜೂರನ ಹಾಕ್ಕೊಂಡು ಒಂದು ಅರ್ಧ ಬಾಳೆಹಣ್ಣು ಹಾಕ್ಕೊಂಡು ನೀವು ಮಿಕ್ಸಿಗೆ ಹಾಕ್ಕೊಂಡು ಕುಡಿದ್ರೆ ಇದು ನಿಮಗೆ ಸ್ಮೂತಿ ಆಗುತ್ತೆ. ಇಲ್ಲ ಬರೀ ಖರ್ಜೂರ ಹಾಕ್ಕೊಂಡು ಕುಡಿದ್ರೆ ಅದು ಒಂಥರ ನಿಮಗೆ ಕೋಲ್ಡ್ ಮಿಲ್ಕ್ ಶೇಕ್ ಆಗುತ್ತೆ. ಮೂರು ಐಟಮು ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಒಂದು ಗ್ಲಾಸಷ್ಟು ಕೋಲ್ಡ್ ಹಾಲು ತಗೊಳ್ಳೋಣ. ಅದಕ್ಕೆ ಇದು ಪ್ರೋಟೀನ್ ಪೌಡ್ರಿಗೆ ಪ್ರಿಪೇರ್ ಮಾಡಿದ್ವಲ್ಲ ಅದನ್ನು ಒಂದೆರಡು ಟೀ ಸ್ಪೂನ್ ಪೌಡ್ರ್ ಹಾಕೋಣ. ಟೀ ಸ್ಪೂನ್ ಇದು ಹಾಲಲ್ಲಿ ಎರಡು ಖರ್ಜೂರು ನೆನೆಸಿಟ್ಟಿದ್ದೆ, ಇದನ್ನು ಇದಕ್ಕೆ ಸೇರಿಸ್ಬಿಡೋಣ. ಎಳೆಯಷ್ಟು ಕಡ್ಡಿ ಕೇಸರಿನ ಹಾಲಿನಲ್ಲಿ ನೆನೆಸಿಟ್ಟಿದ್ದೀನಿ, ಇದನ್ನು ಇದಕ್ಕೆ ಹಾಕೋಣ. ಇದು ಕೋಲ್ಡ್ ಪ್ರೋಟೀನ್ ಮಿಲ್ಕ್ ಶೇಕ್ ಆಗುತ್ತೆ. ಈಗ ಇದು ಡೈರೆಕ್ಟಾಗಿ ಹಾಲಿಗೆ ಹಾಕಿರೋದು, ಇದರಲ್ಲಿ ಕೇಸರಿ ಮಿಕ್ಸ್ ಮಾಡಿಲ್ಲ. ಇದು ಮಿಕ್ಸಿಗೆ ಹಾಕಿ ಖರ್ಜೂರು ಮತ್ತು ಕೇಸರಿ ಜೊತೆಗೆ ಮಿಕ್ಸ್ ಮಾಡಿದ್ದು. ಇದು ಈ ಥರ ಆರೆಂಜ್ ಲೈಟ್ ಕೇಸರಿ ಕಲರ್ ಬಂದಿದೆ, ಸ್ವಲ್ಪ ತಿಕ್ಕಾಗಿರುತ್ತೆ ಇದು. ಇದಕ್ಕೆ ನೀವು ಬಾಳೆಹಣ್ಣು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಅದು ಸ್ಮೂತಿ ಥರ ಆಗುತ್ತೆ. ಇದು ಕೋಲ್ಡ್, ಇದು ಹಾಟ್, ಎರಡೂ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ತುಂಬ ಹೆಲ್ತಿ ಬೆನಿಫಿಟ್ ಇದು ನಿಮಗೆ. ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನನ್ನ ಚಾನಲ್ ನೋಡಿದವರಿಗೆ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.